ಇವತ್ತು ನಾವು ಕೋಟೆಕಾರ ವ್ಯವಸಾಯ ಸಂಘ ಕೋಆಪರೇಟಿವ್ ಸೊಸೈಟಿದು ಬ್ಯಾಂಕ್ ದರೋಡೆ ಪ್ರಕರಣ ಸಂಬಂಧಪಟ್ಟ ಆ, ಈಗ ಸೇರಿದ್ದೀವಿ. ದಿನಾಂಕ ಹದಿನೇಳು ಜನವರಿ ಮಧ್ಯಾಹ್ನ ಒಂದು ಒಂದೂವರೆ ಮಧ್ಯ ಈ ಕೋಆಪರೇಟಿವ್ ಬ್ಯಾಂಕ್ ಅದು ಕೋಟೆಕಾರ ಬ್ರಾಂಚಲ್ಲಿ ಸುಮಾರು ನಾಲ್ಕು ಜನ ಮಾಸ್ಕ್ ಆರೋಪಿಗಳು ಬ್ಯಾಂಕ್ ಬ್ರಾಂಚಲ್ಲಿ ಒಳಗಡೆ ಎಂಟರ್ ಆಗಿ ಆ, ತಮ್ಮ ಹತ್ತಿರ ಇರೋದು ವೆಪನ್ಸ್, ಅದರಲ್ಲಿ ಮುಖ್ಯವಾಗಿ ಪಿಸ್ಟಲ್ ಮತ್ತು ತಲ್ವಾರ್ ತೋರಿಸಿ ಆ ಬ್ಯಾಂಕಿಂದ ಆ, ಸುಮಾರು ಒಂದು ಅನ ಹದಿನೆಂಟು ಕೆ ಜಿ ಗೋಲ್ಡ್ ಮತ್ತು ಹತ್ತು ಲಕ್ಷಕ್ಕಿಂತ ಹೆಚ್ಚು ಅನ್ನ ಕ್ಯಾಶ್ ಲೂಟಿ ಮಾಡಿ ಹೋಗಿದ್ದರು. ಇಮಿಡಿಯೇಟ್ಲಿ ನಮ್ಮ ಸ್ಥಳೀಯ ಪೊಲೀಸ್ಗೆ ನ ಬ್ಯಾಂಕಿಂದ ಮಾಹಿತಿ ಬಂತು. ಆ ದಿವಸ ಆನ್ರೇಬಲ್ನ ಸಿ ಎಮ್ ಕೂಡ ಆ, ನಮ್ಮ ಮಂಗಳೂರು ಸಿಟಿ ಪ್ರವಾಸದಲ್ಲಿ ಇದ್ದರು. ಆವಾಗ ಆ, ಎಲ್ಲ ಅಧಿಕಾರಿಗಳು ಬಂದೋಬಸ್ತಲ್ಲಿದ್ದರು. ಸೊ ಇಮಿಡಿಯೇಟ್ಲಿ ಉಳ್ಳಾಲ್ ಇನ್ಸ್ಪೆಕ್ಟರ್ ಮತ್ತು ಎ ಸಿ ಪಿ ಧಾನ್ಯ ಅವರು ಅನ್ನ ಸ್ಥಳಕ್ಕೆ ಭೇಟಿ ಕೊಟ್ಟು ಆ, ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಆದ ನಂತರ ಈ ಕೇಸ್ದು ರಿಜಿಸ್ಟ್ರೇಷನ್ ನಾವು ಉಳ್ಳಾಲ್ ಪೊಲೀಸ್ ಸ್ಟೇಷನ್ದಲ್ಲಿ ಮಾಡಿದ್ದೀವಿ. Under various section of B N S ಮತ್ತು ಆರ್ಮ್ಸ್ ಆ್ಯಕ್ಟ್ ಪ್ರಕಾರ ಕೇಸ್ ದಾಖಲು ಮಾಡಿ ಆ, ಈ ಕೇಸ್ದು ತನಿಖೆ ಆ, ಪ್ರಾರಂಭ ಮಾಡಿದ್ವಿ. ಆ್ಯಸ್ ಪರ್ ಮೀಡಿಯಾ ರಿಪೋರ್ಟಿಂಗ್, ಯಾಕೆಂದರೆ ಆ ದಿವಸ ಹನ್ನೆರಡು ಕೋಟಿದು ಅನ್ನ ಆ, ಇದು ಬ್ಯಾಂಕ್ ಡಕೈತಿ ರಿಪೋರ್ಟ್ ಆಗಿತ್ತು. And as per media reporting, it was termed as second highest bank ಡಕೈತಿ ಇನ್ ಕರ್ನಾಟಕ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಮೇಲೆ ಸಾಕಷ್ಟು ಇದರಲ್ಲಿ ಪ್ರೆಷರ್ ಇತ್ತು that this case need to be detected. ಮುಖ್ಯವಾಗಿ ಆ, ಈ ಕೇಸಲ್ಲಿ ಪ್ರಾರಂಭಿಕ ಹಂತದಲ್ಲಿ ನಮ್ಮ ಹತ್ರ ಯಾವುದೂ ಅನ್ನೋ ಮಾಹಿತಿ ಇರಲಿಲ್ಲ. ಯಾಕೆಂದರೆ ಆ ದಿವಸ ಬ್ಯಾಂಕಲ್ಲಿ ಅನ್ನ ಯಾವುದು ಅನ್ನ ಗಾರ್ಡ್ ಇರಲಿಲ್ಲ. ಒಳಗಡೆ ನೋಡಿದರೆ ಒಂದು ಸಿ ಸಿ ಟಿ ವಿ ಮಾತ್ರ ಇತ್ತು, ಅದು ಕೂಡ it was under repair. ಜೊತೆಗೆ ಅನ್ನ ಯಾವುದು ಅನ್ನ ಫುಟೇಜ್ ನಮಗೆ ಏನೂ ಸಿಗಲಿಲ್ಲ. ನಂತರ ನಾವು ಈ ಕೇಸ್ಗೆ ಆ್ಯಸ್ ಎ ಚಾಲೆಂಜ್ ಅಕ್ಸೆಪ್ಟ್ ಮಾಡಿ ಆ, ಎಲ್ಲ ಅಧಿಕಾರಿಗಳಿಗೆ ಮತ್ತು ಸಿಬ್ಬಂದಿಗಳಿಗೆ ಈ ಕೇಸಲ್ಲಿ ನೇಮಕ ಮಾಡಿ ಈ ಕೇಸ್ದು ಅನ್ನ ತನಿಖೆ ಪ್ರಾರಂಭ ಮಾಡಿದ್ದೀವಿ. ಸೊ ಮುಖ್ಯವಾಗಿ ಇದರಲ್ಲಿ ನ A C P Dhanya Nayak, south sub division, ಮತ್ತು A C B crime branch Manoj Nayak ಅವರಿಬ್ಬರದ್ದು ಅನ್ನ ನೇತೃತ್ವದಲ್ಲಿ ನಾವು ಸಾಕಷ್ಟು ತಂಡಗಳಿಗೆ ಫಾರ್ಮ್ ಮಾಡಿ ತನಿಖೆ ಪ್ರಾರಂಭ ಮಾಡಿದ್ದೀವಿ. ಆ, ಪ್ರಾರಂಭಿಕ ಲೀಡ್ ನಮಗೆ ಅನ್ನ ಒಂದು ಕೆಳಗಡೆ ಒಂದು ಅನ್ನ ಫಿಯೆಟ್ ಕಾರ್ ಪಾರ್ಕ್ ಆಗಿತ್ತು, ಅದರಿಂದ ಸಿಕ್ಕಿತು. So we were going by ಈ ಕಾರ್ ಎಲ್ಲಿಂದ ಬಂತು, ಹೇಗೆ ಬಂತು, ಅದರಲ್ಲಿ ಯಾರ್ಯಾರಿದ್ದರು. ಇನಿಷಿಯಲಿ ನಮಗೆ ಗೊತ್ತಾಯಿತು that that number plate which was used in the car was fake. ಯಾಕೆಂದರೆ ಒಂದು ಬಾಂಬೆ, ಇದು ಬೆಂಗಳೂರು ರಿಜಿಸ್ಟ್ರೇಷನ್ ತೋರಿಸ್ತಾ ಇದ್ರು. So it was then two of our staff, they worked very hard on the all the tolls and en route C C T V, and late night ನಮಗೆ ಒಂದು ಮಾಹಿತಿ ಬಂತು that similar car was pass from Hejmadi toll and then Surathkal ನ ಪೆಟ್ರೋಲ್ ಬಂಕ್. ಸೊ ಅಲ್ಲಿ ಅನ್ನ ಒಂದು ಅನ್ನ ಪೆಟ್ರೋಲ್ ಬಂಕ್ ಹತ್ರ ಒಂದು ಫುಟೇಜ್ ಆಧಾರ ಮೇಲೆ we could recognise the same car, and ಅದರಲ್ಲಿ ಆರೋಪಿಗಳು first time they were removing the number plate and it was they were changing from the M H registration to Karnataka registration. So they ಅದರಲ್ಲಿ ನಮಗೆ ಗೊತ್ತಾಯಿತು that this car primarily started Mumbai movement from Mumbai. ನಂತರ ಮತ್ತೆ ನಮ್ಮ ಸೇಮ್ ಟೀಮ್ ಇದು ಚೇಸ್ ಮಾಡಿ ಮಾಡಿ we all went behind it and then Shirur gate ಹತ್ರ ಈ ಕಾರ್ದು ನಮಗೆ ಒರಿಜಿನಲ್ ನಂಬರ್ ಪ್ಲೇಟ್ ಸಿಕ್ತು. So then we could zero on that at least that some clue or lead we have got. Our team immediately travel to Bombay. ಬಾಂಬೆಲಿ travel ಮಾಡಿ ಅಲ್ಲಿ we found out certain details about one Kani Mana Mana Kani Manan and Murugandi. So then uh, the teams worked very hard and uh, se- uh, several teams were uh, now operating at several uh, places at the same time. So ಒಂದು uh, one team was in Mumbai, three to four teams were in Tamil Nadu at different different places based on their uh, frequent movements. ಯಾಕೆಂದರೆ ಇವೆಂಟ್ ಆದ ನಂತರ ಈ ಕೇಸ್ದು ಇಬ್ಬರು ಆರೋಪಿಗಳು ತಲಪಾಡಿ ಟೋಲ್ ಮುಖಾಂತರ ಅವರು ವಾಯಾ ಕೇರಳ ತಮಿಳ್ನಾಡು ಕಡೆ ಎಸ್ಕೇಪ್ ಆಗಿದ್ದರು. ಅನದರ್ ತ್ರೀ ಅಕ್ಯೂಸ್ಡ್ ಅವರು ಬೇರೆ ಬೇರೆ ರೂಟ್ ಮುಖಾಂತರ via train towards Mumbai escape ಆಗಿದ್ದರು. And again from Mumbai they again try to escape towards Tamil Nadu. So we also were chasing them same time and first success ನಮಗೆ ಸಿಕ್ಕಿತ್ತು that our crime branch team could arrest one of the associate of A one Murugandi is Kani Manivannan. So he was arrested from Tirunelveli and ಅವ್ರಿಗೆ ಸತತವಾಗಿ ಸುಮಾರು ಇಪ್ಪತ್ನಾಲ್ಕು ತಾಸು ನಾವು ಅವನ್ನ ಫಾಲೋ ಅಪ್ ಮಾಡಿ ಚೇಸ್ ಮಾಡಿ finally he was lifted. And ಅವ್ರಿಗೆ ಇಂಟ್ರಗೇಷನ್ ಆಧಾರ ಮೇಲೆ ನಮಗೆ ಫರ್ದರ್ ಲೀಡ್ ಸಿಕ್ತು about the main conspirator Murugandi Thevar. So again several teams were deployed nearby Tirunelveli and we watched him, we watched his movement, where all is moving, because ಆರೋಪಿ ಅರೆಸ್ಟ್ಗಿಂತ ಹೆಚ್ಚು ಇಂಪಾರ್ಟೆನ್ಸ್ ಇದರಲ್ಲಿ ಗೋಲ್ಡ್ ರಿಕವರಿದಿತ್ತು. ಯಾಕೆಂದರೆ ನಾವು ಅಂಥ ಬ್ಯಾಂಕ್ ಡಕೈತಿದು ಇತಿಹಾಸ ನೋಡಿದರೆ ಬಹುತೇಕ ಪ್ರಕರಣದಲ್ಲಿ ಆರೋಪಿಗಳು ಅರೆಸ್ಟ್ ಆಗ್ತಾರೆ, ಬಟ್ ರಿಕವರಿ ಆಗೋದಿಲ್ಲ. ಅಥವಾ if we delay little bit, these accused people, they dispose the gold somewhere else and becomes very much difficult for law enforcement agency to recover. So ಒಂದು ಕಡೆ we wanted to arrest them as soon as possible. At the same time ನಾವು ರಿಕವರಿಗೆ ಆದ್ಯತೆ ಕೊಟ್ಟಿದ್ದೀವಿ. ಯಾಕೆಂದರೆ ವಿದೌಟ್ ರಿಕವರಿ ಗೋಲ್ಡ್ ಡಿಪಾಸಿಟರ್ಸ್ಗೆ ಇದು ಒಂದು ಅನ್ಯಾಯ ರೀತಿ ಆಗ್ತಿತ್ತು. So we watch them for more than twenty four hours, different different movements, and took help of local police and uh, informants and all these things. Finally, early morning operation ಮಾಡಿ ನಮ್ಮ ಸೂರತ್ಕಲ್ ಇನ್ಸ್ಪೆಕ್ಟರ್ ಮಹೇಶ್ ಪ್ರಸಾದ್ ಆ್ಯಂಡ್ ಅವ್ರ ತಂಡ ಅವ್ರ ಮನೆಗೆ ದಾಳಿ ಮಾಡಿ ಅಲ್ಲಿಂದ ಅವ್ರಿಗೆ ಮತ್ತು ಅವ್ರ ಫಾದರ್ಗೆ ನಾವು ಸೆಕ್ಯೂರ್ ಮಾಡಿದ್ದೀವಿ. ಇನಿಷಿಯಲಿ ಅವರು ನಮಗೆ ಯಾವುದು ಕೋಪ್ರೇಷನ್ ಕೊಟ್ಟಿಲ್ಲ. ನಂತರ ಸತತವಾಗಿ ಇಂಟರೋಗೇಷನ್ ಮಾಡಿ ಅವರಿಂದ ನಾವು ಕೇಸಲ್ಲಿ ಬಳಕೆ ಆಗಿದ್ದು ಕಾರ್, ಫಿಯೆಟ್ ಕಾರ್ ನಾವು ರಿಕವರಿ ಮಾಡಿದ್ದೀವಿ. ಫಿಯೇಟ್ದು ತಪಾಸಣೆ ಮಾಡುವಾಗ ಆ ಕಾರಿಂದ ನಾವು ವೆಪನ್ ಮತ್ತು ತಲ್ವಾರ್ ಇದು ಎಲ್ಲ ರಿಕವರಿ ಮಾಡಿದ್ದೀವಿ. Again the challenge came for the recovery of the gold. So ಅವರು ನಮಗೆ ಸಣ್ಣ ಪ್ರಮಾಣದ ಮಾಹಿತಿ ಕೊಟ್ಟು ಸ್ವಲ್ಪ ನಮಗೆ ಮಿಸ್ಗೈಡ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು. ಆದರೆ we were able to recover two three suitcases. ಅದರಲ್ಲಿ ಸಣ್ಣ ಚೀಲ ನಾವು ರಿಕವರ್ ಮಾಡಿದ್ದೀವಿ. ಅದರಲ್ಲಿ ಎರಡು ಕೆ ಜಿ ಗೋಲ್ಡ್ ಇತ್ತು. So still it was a big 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 breakthrough for us. And ಆ ಆಧಾರ ಮೇಲೆ ನಾವು ಫರ್ದರ್ ಇನ್ವೆಸ್ಟಿಗೇಷನ್ ಪ್ರಾರಂಭ ಮಾಡಿ ಮತ್ತು ಅವರಿಗೆ ಮತ್ತೆ ಫರ್ದರ್ ಇಂಟರ್ಗೇಟ್ ಮಾಡಿ, and we took all the earlier information, ಅವರು ಎಲ್ಲೆಲ್ಲಿ ಮೂವ್ಮೆಂಟ್ ಮಾಡಿದರು, ಯಾರ್ಯಾರ ಜೊತೆಗೆ ಇದ್ದರು. Finally we were able to recover major part of the gold from his family and house only. And ಅದರಲ್ಲಿ ಒಂದು ಸೂಟ್ ಕೇಸಲ್ಲಿ ಹದಿನಾರು ಕೆ ಜಿಗಿಂತ ಹೆಚ್ಚು ಗೋಲ್ಡ್ ಇತ್ತು. ಒಟ್ಟಾರೆ ಆವಾಗ ನಾವು ಈ ಕೇಸಲ್ಲಿ ಟೋಟಲ್ ಎಷ್ಟು ಗೋಲ್ಡ್ ಸ್ಟೋಲನ್ ಆಗಿತ್ತು, ಸೇಮ್ ಪ್ರಮಾಣದ ಗೋಲ್ಡ್ ನೀವು ಪತ್ತೆ ಮಾಡಿದ್ದೀವಿ. ಆ ಕೇಸಲ್ಲಿ ಹದಿನೆಂಟು ವರೆ ಕೆ ಜಿ ಗೋಲ್ಡ್ ಹೋಗಿತ್ತು. We were able to recover eighteen point three K G gold in this process. ಜೊತೆಗೆ ಹನ್ನೊಂದು ಲಕ್ಷ ಕ್ಯಾಶ್ ಹೋಗಿತ್ತು. ಆ್ಯಂಡ್ ನಾವು ಮೂರು ಲಕ್ಷ ಎಂಬತ್ತು ಸಾವಿರ ಕ್ಯಾಶ್ ರಿಕವರ್ ಮಾಡಲಿಕ್ಕೆ ಸಕ್ಸಸ್ಫುಲ್ ಆಗಿದ್ವಿ. ಸೊ ಒಟ್ಟಾರೆ ನಮ್ಮ ಟೀಮ್ ಅವರು ಇದು ಎಫರ್ಟ್ಸ್ ಹಾಕಿ ಮತ್ತು without taking a single moment rest, we were able to arrest the three main accused and uh, the intact recovery of gold and uh, partial recovery of cash in this process. For the record, I will like to tell that in four days, or rather three days, our team traveled two thousand seven hundred kilometer in all the direction from uh, Bombay to Tamil Nadu and Tamil Nadu to back to uh, Mangaluru, and not only one team, multiple teams. And at one point in time, our four to five inspectors were on this job at a time, and along with several other officers and staff. As far as the uh, planning goes about this case, uh, ಈ ಕೇಸ್ದು ಪ್ಲಾನಿಂಗ್ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಆ್ಯಕ್ಚುಲಿ ಏನ ಫಸ್ಟ್ they ಇದು ಆರೋಪಿಗಳದ್ದು ಅಕ್ವೆಂಟೆನ್ಸ್ ಪ್ರಾರಂಭ ಆಯಿತು. ತಲೋಜಾ ಜೈಲಲ್ಲಿ, ತಲೋಜಾ ಮಹಾರಾಷ್ಟ್ರದಲ್ಲಿ ಮೇನ್ ಆರೋಪಿ ಮುರುಗಂಡಿ, ಸೆಕೆಂಡ್ ಆರೋಪಿ ಮಣಿವನನ್ ಅವರು ಜೈಲಲ್ಲಿದ್ದರು. ಇನ್ನೊಬ್ಬ ಆರೋಪಿ ಅವರಿಗೆ ಅಲ್ಲಿ ಭೇಟಿ ಆಗ್ತಾರೆ. So he is from North India. So ಅಲ್ಲಿ ಅವರು ಪರಿಚಯ ಆದ ನಂತರ ಸಣ್ಣ ಪುಟ್ಟ ಕ್ರೈಮ್ ಅವರು ಶಾಮೀಲಾಗ್ತಾರೆ. And six month back one local person uh, whose name they have given is Shashi Thevar. We are still verifying his identity, not yet established, but ಆರೋಪಿ ಎ ಒನ್ ನಮಗೆ ಈ ರೀತಿ ಒಂದು ಹೆಸರು ಕೊಟ್ಟಿದ್ದಾರೆ, ಶಶಿ ಥೇವರ್ ಅಂತ. ಅವರು ಇವರಿಗೆ ಅಪ್ರೋಚ್ ಆಗಿ ಹೇಳ್ತಾರೆ ದಟ್ ನಮ್ಮ ಜುರಿಸ್ಡಿಕ್ಷನ್ದಲ್ಲಿ ಒಂದು ಕೋ ಕೋಆಪ್ರೇಟಿವ್ ಬ್ಯಾಂಕ್ ಬ್ರಾಂಚ್ ಇದೆ ಕೋಟೆಕಾರ್, ಅಲ್ಲಿ ನಾವು ಸ್ವಲ್ಪ ಆರಾಮಾಗಿ ಅನ್ನ ಡಕೈತಿ ಮಾಡ್ಬೋದು, ಸೆಕ್ಯೂರಿಟಿ ಸಿಸ್ಟಮ್ ತುಂಬ ವೀಕ್ ಇದೆ ಅಂತ. ಸೊ ಆವಾಗ ಇವರು ಟೀಮ್ ಫಾರ್ಮ್ ಮಾಡೋದು ಸ್ಟಾರ್ಟ್ ಮಾಡ್ತಾರೆ.
Shashi Thevar meets ನ Murugandi in this regard. Murugandi ಅವರು ತಮ್ಮ ವೆರಿ ಕ್ಲೋಸ್ ಫ್ರೆಂಡ್ ಯಶೋ ರಾಜೇಂದ್ರನ್ ಕರೀತಾನೆ. ಯಶವಂತ ರಾಜೇಂದ್ರನ್ ಮುಖ್ಯವಾಗಿ ಇದಕ್ಕಿಂತ ಮುಂಚೆ ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ತಾಯಿದ್ರು. ಇವರು ಮನೆದು ಕೂಡ ಕೆಲಸ ಮಾಡಿದ್ದಾನೆ. ಸೊ ಆವಾಗ ಯಶೋ ರಾಜೇಂದ್ರನ್ಗೆ ಸೇರಿಸಿ ಮತ್ತು ಇನ್ನೂ ಮೂರು ಜನ ಆರೋಪಿಗಳಿಗೆ ಅವರು ಅನ್ನ ಸೇರಿಸ್ತಾರೆ. They are primarily from North India. So ಅವ್ರಿಗೆ ಸೇರಿಸಿ ಒಂದು ಅನ್ನ ಕಾನ್ಸ್ಪಿರಸಿ ಮಾಡ್ತಾರೆ. ಜಾಗ ನೋಡಲಿಕ್ಕೆ first two times last three ಮಂತ್ಸಲ್ಲಿ six ಮಂತ್ಸಲ್ಲಿ ಮುರುಗಂಡಿ ಬರ್ತಾನೆ. He comes by train. So first recce was done in the month of August. ಇನ್ನೊಂದು ಸರಿ ಅವರು ಅನ್ನ ಅಕ್ಟೋಬರ್ ತಿಂಗಳಲ್ಲಿ ಬಂದು ರೆಕ್ಕಿ ಮಾಡ್ತಾನೆ. ಮೂರನೇ times in the month of November twenty seven he comes along with Yesho Rajendra. ಅಲ್ಲಿ ಅನ್ನ ಶಶಿ ತೇವರ್ ಅವರಿಗೆ ಜಾಗ ತೋರಿಸ್ತಾರೆ. ಆಮೇಲೆ ಆಟೋ ಅಲ್ಲಿ ಟ್ರಾವೆಲ್ ಮಾಡಿ ಹೇಗೆ ಅನ್ನ ಎಲ್ಲಿ ನಿಲ್ಲಿಸಬೇಕು, ಹೇಗೆ ಎಕ್ಸಿಟ್ ಆಗ್ಬೋದು, ಮಲ್ಟಿಪಲ್ ಎಕ್ಸಿಟ್ ಪಾಯಿಂಟ್ಸ್ ಎಲ್ಲ ಚರ್ಚೆ ಮಾಡಿ ಒಂದು ಸ್ಕೆಚ್ ಹಾಕಿ ಅವರು ಅಲ್ಲಿಂದ ಹೋಗ್ತಾರೆ. ಸೊ ನವಂಬರ್ ಆದ ನಂತರ they decide for the execution. ಮುಖ್ಯವಾಗಿ ಅದರಲ್ಲಿ ಆ ಜಾಗದ ಲೊಕ್ಯಾಲಿಟಿ ಮತ್ತು as per Shashi Thevar information they choose the date Friday to be done, any Friday, because ಆ ಟೈಮಲ್ಲಿ ಸಾಕಷ್ಟು ಜನ ಪ್ರೇಯರ್ಗೆ ಏನೋ ಹೋಗ್ತಾರೆ and they get the easy access and easy exit. So Friday date ಆಯ್ಕೆ ಮಾಡಿ ಇವರು ಅನ್ನ ಈ ಕೃತ್ಯಕ್ಕೆ ಒಂದು ಅನ್ನ ನಡುವೆ ಕೊಡ್ತಾರೆ. So finally on the day of offence Fiat ಕಾರಲ್ಲಿ ಮುಂಬೈಯಿಂದ ಮುರುಗಂಡಿ, ಯಶೋ ರಾಜೇಂದ್ರನ್ ಮತ್ತು ಅನ್ನ ಕಾನನ್ ಮನಿ ಮತ್ತು ಇನ್ನೂ ಮೂರು ಜನ ಬರ್ತಾರೆ. In the car four people come and from the train two people come. ಅವರು ಅನ್ನ ಬಂದು ಆಮೇಲೆ ಒಟ್ಟಿಗೆ ಒಂದು ಕಡೆ ಸೇರ್ತಾರೆ. ಅಲ್ಲಿ ಮತ್ತೆ ಫೈನಲ್ ಎಕ್ಸಿಕ್ಯೂಷನ್ದು ಟೈಮಿಂಗ್ ಎಲ್ಲ ಫಿಕ್ಸ್ ಮಾಡಿ ಒಟ್ಟಾರೆ ಒಂದು ಫಸ್ಟ್ ಟ್ವೆಲ್ ಟ್ವೆಂಟಿ ಸಿಕ್ಸ್ ಅವರು ಅನ್ನ ಬ್ಯಾಂಕ್ ಹತ್ತಿರ ಅಪ್ರೋಚ್ ಆಗ್ತಾರೆ. ಆವಾಗ ಮತ್ತೆ ಒಂದು ರೌಂಡ್ ಮಾಡಿ ಒಂದು ಸ್ಕೂಲ್ ಹತ್ತಿರ ಕಾರ್ ಪಾರ್ಕ್ ಮಾಡಿ and then they wait for the prayer times. So ಆವಾಗ around one ten they reach near the bank branch. ನಾಲ್ಕು ಜನ ಬ್ಯಾಂಕ್ ಒಳಗಡೆ ಹೋಗ್ತಾರೆ. ಒಬ್ಬರು ಕಾರಲ್ಲಿ ಇರ್ತಾನೆ. A one stays in the car Murugandi, and Manivannan stays near the ground floor and bank branch gate, so that any emergency can alert the his four associates. ನಾಲ್ಕು ಜನ ಒಳಗಡೆ ಹೋಗಿ ಲೂಟಿ ಮಾಡಿ ಬರ್ತಾರೆ. ನಂತರ as per their planned event ಇಬ್ಬರು ಅನ್ನ ಕಾರ್ ಮುಖಾಂತರ ತಲಪಾಡಿ ಟೋಲಿಂದ ಅಲ್ಲಿ ಟುವರ್ಡ್ಸ್ ಕೇರಳ ಎಕ್ಸಿಟ್ ಆಗ್ತಾರೆ. ಈ ನಾಲ್ಕು ಜನ ಡಿಫ್ರೆಂಟ್ ಡಿಫ್ರೆಂಟ್ ಡೈರೆಕ್ಷನಿಂದ ಟ್ರೈನ್ ಹತ್ತಿ against they go back to Maharashtra, primarily Mumbai. So ಈ ರೀತಿ ಅವರು ಹೋಗಿ and final aim was that once they meet at one place, ಆವಾಗ ಇವ್ರದ್ದು ಲೂಟ್ ಪ್ರಾಪರ್ಟಿಗೆ ಶೇರ್ ಮಾಡಿ ಮುಂಬೈಯಲ್ಲಿ ಡಿಸ್ಪೋಸ್ ಮಾಡೋದಿತ್ತು. But before that only Mangaluru city police striked. So it was bank first when bank give ಅವ್ರದ್ದು ತಮ್ಮ ಸ್ಕ್ರೀನ್ ನೋಡಿ ನಮಗೆ ನಮ್ಮಲ್ಲಿ ಹನ್ನೆರಡು ಕೋಟಿ ವ್ಯಾಲ್ಯೂದು ಪ್ರಾಪರ್ಟಿ ಇದೆ ಅಂತ ಹೇಳಿದರು. Then ನಾವು ಎಕ್ಸಾಕ್ಟ್ಲಿ ಎಷ್ಟು ಉಂಗುರ, ಎಷ್ಟು ಅನ ಚಿನ್ನ ಏನೇನಿದೆ ವಿತ್ ಗ್ರಾಮ್ ಎಲ್ಲ ಕೊಡಿ. ಆವಾಗ they said that they need to measure exactly with each bank customers ಅನ್ನ statement and they will need time. So they took time initially ಅವ್ರಿಗೂ, because around ten kilograms gold was lying there only. Total twenty-nine kilograms gold was in the bank on that day, twenty-nine plus some gram. ten kilograms gold was not taken. So ಹದಿನೆಂಟು ಕೆ ಜಿ ಮಾತ್ರ ಅವರು ತಗೊಂಡು ಹೋಗಿದ್ದಾರೆ. So they were not in position to give exact ಲೆಕ್ಕ at that time, because ಹತ್ತು ಕೆ ಜಿ ಅಲ್ಲಿ ಕೂಡ ಉಳಿದಿತ್ತು. And we then again during the Mahazar time we wanted exact specification, exact value, everything. Then they took time because it was thousand six hundred customers. So ಪ್ರತಿಯೊಂದು ಲೆಕ್ಕ ಮಾಡಿ ಅವರು ನಮಗೆ ಕೊಟ್ಟರು. Again they took two more days. So every ಏನ ಏನು second mahazar, third mahazar, the figures change actually, and that's why we also were giving the value which they were giving to us.